ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀ ಮಹಾಲಕ್ಷ್ಮಿಯ ಮೂರು ಪ್ರಮುಖ ರೂಪಗಳಾದ ಶ್ರೀ ಭೂದುರ್ಗಾ, ಈ ಮೂರು ರೂಪಗಳಲ್ಲಿ ಶ್ರೀರೂಪಿ ಮಹಾಲಕ್ಷ್ಮಿಯು ಸತ್ವಗುಣಕ್ಕೆ ಅಭಿಮಾನಿಯಾಗಿದ್ದಾಳೆ ಹಾಗೂ ಭೂದೇವಿಯು ರಾಜಸ ಗುಣಕ್ಕೆ ಅಭಿಮಾನಿಯಾಗಿದ್ದಾಳೆ ಹಾಗೂ ದುರ್ಗಾದೇವಿಯು ತಾಮಸ ಗುಣಕ್ಕೆ ಅಭಿಮಾನಿಯಾಗಿದ್ದಾಳೆ. ಶ್ರೀರೂಪಿ ಮಹಾಲಕ್ಷ್ಮಿಯು ನಮಗೆ ಸಿರಿ ಸಂಪತ್ತು ಸೌಭಾಗ್ಯವನ್ನು ಕರುಣಿಸುತ್ತಾಳೆ. ಶ್ರೀರೂಪಿ ಮಹಾಲಕ್ಷ್ಮಿಯ ಶ್ಲೋಕ: ಶ್ರೀಮತ್ ಸೌಭಾಗ್ಯಜನನೀಂ ಸ್ತೌಮಿ ಲಕ್ಷ್ಮೀಂ ಸನಾತನೀಂ ಸರ್ವಕಾಮ ಫಲಾವಾಪ್ತೈ ಸಾಧನೈಕ ಸುಖಾವಹಂ. ಭೂರೂಪಿ ಮಹಾಲಕ್ಷ್ಮಿ ಎಂದರೆ ಭೂಮಿ ತಾಯಿ. ಇವಳಿಗೆ ಭೂದೇವಿ ಅಂತಲೂ ಹೆಸರು. ವರಾಹಸ್ವಾಮಿಯ ಪತ್ನಿ. ಭೂದೇವಿಯು ನಮಗೆ ಧನ ಧಾನ್ಯಾದಿಗಳನ್ನು ಕರುಣಿಸುತ್ತಾಳೆ. ಅಲ್ಲದೆ ನಾವು ಬೆಳಗಿನಿಂದ ರಾತ್ರಿವರೆಗೂ ಭೂಮಿಯ ಮೇಲೆ ಉಗುಳುವುದು, ತುಳಿಯುವುದು ಇತ್ಯಾದಿ ಅನೇಕ ಅಪಚಾರಗಳನ್ನು ಮಾಡುತ್ತೇವೆ. ಆದರೂ ಭೂಮಿ ತಾಯಿಯು ನಮ್ಮ ಎಲ್ಲ ಅಪಚಾರಗಳನ್ನು ಕ್ಷಮಿಸುತ್ತಾಳೆ. ಆದ್ದರಿಂದ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಭೂಮಿ ತಾಯಿಯನ್ನು ಮುಟ್ಟಿ ಈ ಶ್ಲೋಕವನ್ನು ಹೇಳಿ ನಮಸ್ಕರಿಸಬೇಕು. ಶ್ಲೋಕ: ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ದುರ್ಗಾದೇವಿಯು ಧೈರ್ಯ ಹಾಗೂ ಶೌರ್ಯದ ಸಂಕೇತದ ದೇವತೆಯಾಗಿದ್ದಾಳೆ. ದುರ್ಗೆಯು ಶಾಂತಿ, ಸಮೃದ್ಧಿ ಹಾಗೂ ಧರ್ಮವನ್ನು ರಕ್ಷಿಸುವ ದೇವತೆಯಾಗಿದ್ದಾಳೆ. ದುರ್ಗಾದೇವಿಯ ಶ್ಲೋಕ: ಅಷ್ಟಬಾಹು ಮಹಾಸತ್ವೈ ಅಷ್ಟಮಿ ನವಮಿ ಪ್ರಿಯೆ ಅಟ್ಟಹಾಸ ಪ್ರಿಯೇ ಭದ್ರೆ ದುರ್ಗಾದೇವಿ ನಮೋಸ್ತುತೆ. ಈ ರೀತಿ ಶ್ರೀ ಮಹಾಲಕ್ಷ್ಮಿಯ ಮೂರು ರೂಪಗಳಾದ ಶ್ರೀ ಭೂದುರ್ಗಾ ದೇವಿಯವರ ಶ್ಲೋಕವನ್ನು ಪ್ರತಿನಿತ್ಯಲೂ ನಾವು ಹೇಳಿಕೊಳ್ಳಬೇಕು. ಈ ಶ್ಲೋಕಗಳನ್ನು ಹೇಳುತ್ತಾ ಶ್ರೀ ಭೂದುರ್ಗಾ ರಂಗೋಲಿಯನ್ನು ಹಾಕಬೇಕು. ಈಗ ಶ್ರೀ ಭೂ ದುರ್ಗಾ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಮೇಲೆ ಶ್ರೀ ಮಹಾಲಕ್ಷ್ಮೀ ಪ್ರಸೀದ ಎಂದು ಬರೆಯಬೇಕು. ನಂತರ ಪದ್ಮವನ್ನು ಹಾಗೂ ಎಡಬಲದಲ್ಲಿ ಸ್ವಸ್ತಿಕವನ್ನು ಬಿಡಿಸಬೇಕು. ನೋಡಿ, ಮೊದಲು ಹದಿಮೂರು ಚಿಕ್ಕೆಯನ್ನು ಇಡಬೇಕು. ನಂತರ ಹದಿಮೂರರಿಂದ ಒಂದರವರೆಗೆ ಮೇಲೆ ಚುಕ್ಕೆಗಳನ್ನು ಇಡುತ್ತಾ ಹೋಗಬೇಕು. ನಂತರ ಈ ರೀತಿ ರಂಗೋಲಿಯನ್ನು ಬಿಡಿಸಬೇಕು. ಈ ರೀತಿ ಶ್ರೀ ಭೂ ದುರ್ಗಾ ರಂಗೋಲಿಯನ್ನು ಬಿಡಿಸಬೇಕು. ಮಧ್ಯದಲ್ಲಿ ಶ್ರೀ ಎಂದು ಬರೆದು ಮೇಲೆ ಶ್ರೀ ಎಂದು ಬರೆಯಬೇಕು. ಈ ಕಡೆ ಭೂ ಎಂದು ಬರೆದು ಎಡದಲ್ಲಿ ದುರ್ಗಾ ಎಂದು ಬರೆಯಬೇಕು.
ಅರಿಶಿಣ ಕುಂಕುಮಗಳನ್ನು ಏರಿಸಿ ದೇವರ ಮುಂದೆ ದೀಪವನ್ನು ಹಚ್ಚಿಟ್ಟು ಈ ಮೂರು ರೂಪಗಳಾದ ಶ್ರೀ ಭೂದುರ್ಗಾ ರೂಪಿ ಮಹಾಲಕ್ಷ್ಮಿಯ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕು.